Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೆನ್ ಡೇಸ್ ಮೇಲಾಯಿತು ನಾನು ವ್ಲಾಗ್ನ ಹಾಕಿಲ್ಲ. ಏನಾಗಿತ್ತು ಅಂತಂದರೆ, ಲಾಸ್ಟ್ ಮಂಗ್ ಮೊನ್ನೆ ಮಂಗಳವಾರ ಅಲ್ಲದೆ ಲಾಸ್ಟ್ ಮಂಗಳವಾರ ದಿನ ಹೀಗೆ ಒಂದು ರಾಯರ್ದು ವೀಡಿಯೋ ನೋಡ್ತಾ ಇದ್ದೆ ನೈಟ್ ಹತ್ತು ಗಂಟೆನಲ್ಲಿ. ಆವಾಗ ನೋಡ್ತಾ ಇರುವಾಗ ಫುಲ್ ಬ್ಲರ್ ಆಗಿಬಿಟ್ಟು ಒಂಥರ ಸೌಂಡ್ ಬಂದುಬಿಡ್ತು. ಆಮೇಲೆ ಎಷ್ಟು ಆನ್ ಮಾಡಿದ್ರೂ ಮೊಬೈಲ್ ಆನ್ ಆಗಲೇ ಇಲ್ಲ. ಹಾಗಾಗಿ ಮತ್ತೆ ಬುಧವಾರದ ದಿನ ಬೆಳಗ್ಗೆ ಇದು ಕಂಪನಿಗೆ ತೊಗೊಂಡೋದ್ರು ಇದನ್ನು ರೆಡಿ ಮಾಡ್ಸೋಕ್ಕೆ ಅಂತೇಳಿ. ಅದು ನಾವು ಬುಧವಾರ ಕೊಟ್ಟಿದ್ದು ಶನಿವಾರ ದಿನ ಈವ್ನಿಂಗ್ ಹಂಗೆ ಬಂತು. ಇನ್ನೊಂದಷ್ಟು ಪ್ರಾಬ್ಲಮ್ಸ್ ಇತ್ತು, ಏನು ವೈಫೈ ಕನೆಕ್ಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ಶನಿವಾರ ಈವ್ನಿಂಗ್ ತಂದರು, ಮತ್ತು ಸಂಡೇ ಈವ್ನಿಂಗ್ ಹೋಗಿ ಕೊಟ್ಟು ಬಂದ್ವಿ. ಮತ್ತು ಅವರು ಒಂದು ತ್ರೀ ಫೋರ್ ಡೇಸ್ ಮಾಡಿದ್ರು. ಮತ್ತು ಸಂಡೇ ಈವ್ನಿಂಗ್ ಕೊಟ್ಟಿದ್ದು ಮತ್ತು ನಮಗೆ ಬುಧವಾರದ ದಿನ ಈವ್ನಿಂಗ್ ಹಂಗೆ ಬಂತು. ಮತ್ತು ನಾನು ವ್ಲಾಗ್ಸ್ ಹಾಕ್ತೀನಿ ಅಂತ ಹೇಳಿದ್ದೆ, ಬುಧವಾರದ ದಿನ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಆದರೆ ನನಗೆ ಗುರುವಾರದ ದಿನ ಬೆಳಗ್ಗೆ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಏನು ಪೂ ರಾಯರಿಗೆ ಪೂಜೆ ಮಾಡಬೇಕು ಅಂತೇಳಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೆ. ಸೊ ಮೂರು ಗಂಟೆಗೆ ಎದ್ದಿದ್ದರಿಂದ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಮತ್ತು ಇದು ಇನ್ನೂ ಎಡಿಟಿಂಗ್ ಆಗಿರಲಿಲ್ಲ, ಮತ್ತು ವಾಯ್ಸ್ ಓವರ್ ಕೊಡೋದಿತ್ತು. ಸರಿ, ತುಂಬ ನಿದ್ದೆ ಬರ್ತಾಯಿತ್ತಲ್ವ, ಹಾಗಾಗಿ ಬಿಡು ಗುರುವಾರದ ದಿನ ಹಾಕ್ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ನಾನು ಭಾನುವಾರದ ದಿನ ಟಿಫನ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ. ರಾಮನವಮಿ ಹಬ್ಬದ ದಿನ ಉಪ್ಪಿಟ್ಟು ಮಾಡಿದ್ದೀನಿ. ಅದು ಟಿಫನ್ ಏನೂ ತರಿಸಿರ್ಲಿಲ್ಲ, ಮಾಮೂಲಿಯಾಗಿ ತರಿಸ್ತಾ ಇದ್ದೆ, ಆದರೆ ಈ ಸಲ ಏನೂ ತರ್ಸೋಕೆ ಹೋಗಲಿಲ್ಲ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತಂದರೆ ರಾಮನವಮಿ ಹಬ್ಬದಲ್ಲಿ ಆಗಲ್ಲ. ಯಾಕೆ ಅಂತಂದರೆ ಕೋಸಂಬರಿ ಮಾಡ್ಕೋಬೇಕು, ಮಜ್ಜಿಗೆ, ಪಾನಕ ಇವೆಲ್ಲ ಪ್ರಿಪೇರ್ ಮಾಡ್ಕೋಬೇಕಲ್ಲ. ಮತ್ತು ಇದು ಮಸ್ಕ್ ಮೆಲನ್ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಅವತ್ತು ಹಬ್ಬದ ದಿನ ಯಜಮಾನ್ರು ಹೋಗ್ಬಿಟ್ಟು ತೊಗೊಂಬಂದು ಕೊಟ್ಟಮೇಲೆ ನಾನು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಇವಾಗ ಫಸ್ಟು ಕಸ ಗೇಟ್ ಹತ್ರ ಎಲ್ಲ ಕಸ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ, ಅದಾದಮೇಲೆ ಟಿಫನ್ಗೆ ಉಪ್ಪಿಟ್ಟು ಮಾಡಿಟ್ಟು, ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ಹೂವಿನ ಅಲಂಕಾರ ಮತ್ತು ಇದು ನನ್ನ ಹತ್ರ ಇದು ರಾಮರದು ಫೋಟೋ ಇಲ್ಲ, ಹಾಗಾಗಿ ರಾಮಾಯಣ ಬುಕ್ ಇಟ್ಬಿಟ್ಟು ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ಇಟ್ಬಿಟ್ಟು ಇವಾಗ ದೇವರುಗಳಿಗೆ ಹೂವಿನ ಅಲಂಕಾರ ಈ ರೀತಿಯಾಗಿ ಮಾಡಿದ್ದೀನಿ. ಹೂವೆಲ್ಲ ಏನು ತೊಗೊಂಡು ನಾನು ಹಾರ ಮಾಡಿಲ್ಲ, ಯಾಕೆಂದರೆ ಟೆರೆಸ್ ಮೇಲೇ ಹೂವು ಇತ್ತಲ್ವ, ಸಾಕು ಬಿಡು ಅಂತ ಅಂದ್ಬಿಟ್ಟು ನಾನು ಅಷ್ಟನ್ನೇ ಹಾಕ್ಬಿಟ್ಟು, ಸೊ ಇವಾಗ ಮಾವಿನ ಸೊಪ್ಪು ಎಲ್ಲ ಬಾಗಿಲಿಗೆ ಇಟ್ಬಿಟ್ಟು ಅಲ್ಲೂ ಕೂಡ ಒಂದೊಂದು ಹೂಗಳೆಲ್ಲ ಇಟ್ಬಿಟ್ಟು ಇವಾಗ ಈ ರೀತಿಯಾಗಿ ನಾನು ರಾಮನವಮಿ ಹಬ್ಬದ ದಿನ ಪೂಜೆ ಮಾಡಿದೆ. ಸೊ ನೀವೆಲ್ಲ ಆಲ್ಮೋಸ್ಟು ಟೆನ್ ಡೇಸಿಂದ ವ್ಲಾಗ್ಸ್ನ ಮಿಸ್ ಮಾಡ್ಕೊತಾ ಇದ್ದೀರಾ, ಏನಾಯಿತು ಏನು ಅಂತ ಕೂಡ ಅಂದ್ಕೊಂಡಿರ್ತೀರ. ಸೊ ಇದೇ ಪ್ರಾಬ್ಲಮ್ ಆಗಿದ್ದು ಇನ್ನೇನಿಲ್ಲ. ನನಗೆ ಎಲ್ಲ ಕರೆಕ್ಟಾಗಿತ್ತಂದರೆ ವ್ಲಾಗ್ಸ್ ಹಾಕೋದು ಮಿಸ್ ಮಾಡೋದೇ ಇಲ್ಲ. ಕೆಲವೊಂದು ಸಲ ಅನಿಸುತ್ತೆ, ಇಷ್ಟು ವ್ಯೂಸ್ಗೆ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಕು, ಇಲ್ಲಿ ಏನಾದರೂ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ನೀವೆಲ್ಲ ಇಷ್ಟೊಂದು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದೀರಾ, ಎಷ್ಟೊಂದು ನಿಮ್ಮ ಮನೇಲಿ ಯಾರೋ ಒಬ್ಬ ಫ್ಯಾಮಿಲಿ ಅನ್ನೋ ಥರ ಟ್ರೀಟ್ ಮಾಡ್ತೀರಾ. ಹಾಗಾಗಿ ನಮಗೂ ಕೂಡ ಅದೆಷ್ಟೇ ವ್ಯೂಸ್ ಬರಲಿ ಬಿಡು, ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಳ್ಳಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಒಂದೊಂದು ಸಲ ವ್ಲಾಗ್ಸ್ ಮಾಡೋಣ ಅಂತ ಅನಿಸ್ಬಿಡುತ್ತೆ. ಮೊನ್ನೆ ಅಂತೂ ಮಂಗಳವಾರದ ದಿನನೋ ಏನೋ ಬುಧವಾರದ ದಿನ ಅನಿಸುತ್ತೆ, ಮಧ್ಯಾಹ್ನ ಹಾಗೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳ್ತೀನಲ್ವ, ಹಾಗಾಗಿ ಮಧ್ಯಾಹ್ನದೊತ್ತು ಮಲಗಿರ್ತೀನಿ ನಾನು ಒಂದು ಹನ್ನೆರಡು ಗಂಟೆ ಹಂಗೆ. ಸೊ ಆವಾಗ ಮಲಗಿದ್ದೀನಿ, ದಿಢೀರಂತ ಎಚ್ಚರ ಆಗ್ಬಿಡ್ತು. ಏನಪ್ಪ ವ್ಲಾಗ್ಸ್ ಮಾಡಿಲ್ಲ, ಏನು ಮಾಡೋದು, ಒಂದು ಹದಿನೈದು ದಿನ ಹಾಕಲಿಲ್ಲ ಅಂದರೆ ನನ್ನನ್ನೆಲ್ಲರೂ ಮರ್ತೋಗ್ಬಿಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತೇಳ್ಬಿಟ್ಟು ಇಷ್ಟು ದಿನ ಆದರೂ ಇವ್ರು ರೆಡಿ ಮಾಡಿಕೊಡ್ತಾನೆ ಇಲ್ಲಲ್ಲ ಮೊಬೈಲ್, ಏನು ಮಾಡೋದು ಅಂಥೇಳಿ ದಿಢೀರಂತ ಎಚ್ಚರ ಆಗಿಬಿಟ್ಟು ಯೋಚನೆ ಮಾಡ್ಕೊತ ಕೂತ್ಕೊಂಡೆ. ಆಮೇಲೆ ಬುಧವಾರ ದಿನ ಈವ್ನಿಂಗ್ ಹಂಗೆ ತಂದು ಕೊಟ್ಟರು. ಎಡಿಟಿಂಗ್ ಮಾಡಿಕೊಂಡು ಗುರುವ ಗುರುವಾರ ದಿನ ಬೆಳಗ್ಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ಆದರೆ ನಾನಿವಾಗ ಗುರುವಾರದಲ್ಲಿ ಬೆಳಗಿನ ಜಾವ ಒಂದು ಐದು ಗಂಟೆಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಕಣ್ಣು ತೆಗಿಯೋಕ್ಕೆ ಆಗ್ತಾಯಿರಲಿಲ್ಲ, ಹಾಗಾಗಿ ನಿದ್ದೆ ಮಾಡಿಬಿಟ್ಟೆ. ಮಧ್ಯಾಹ್ನ ಒಂದು ಮೂರುವರೆ ನಾಲ್ಕು ಗಂಟೆಯಲ್ಲಿ ಬ್ಲಾಗ್ಸ್ ಹಾಕೋಣ ಅಂತ ಅಂದ್ಕೊಂಡೆ, ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು. ಆದರೆ ಆಗಲಿಲ್ಲ. ಮನೆಯಲ್ಲಿ ಯಜಮಾನ್ರಿದ್ದರು, ಮಧ್ಯಾಹ್ನ ಅಡುಗೆ ಅದು ಇದು ಅಂತ ಅಂದ್ಬಿಟ್ಟು ರೆಸ್ಟ್ ಮಾಡಿ ಸುಮ್ಮನೆ ಆಗಿಬಿಟ್ಟೆ. ಶುಕ್ರವಾರ ಹಾಕ್ಬಿಡೋಣ ಬಿಡು ಅಂತ ಅಂದ್ಬಿಟ್ಟು. ಮನೆಯಲ್ಲಿ ಯಜಮಾನ್ರು ಏನಾದ್ರು ಇತ್ತು ಅಂತಂದರೆ ಗೊತ್ತಲ್ವ, ಹೆಣ್ಮಕ್ಳಿಗೆ ಮೂರೊತ್ತು ಅಡುಗೆ ಮಾಡೋದು, ಅದರಲ್ಲೇ ಬ್ಯುಸಿಯಾಗಿ ಹೋಗಿರ್ತೀವಿ. ಹಾಗಾಗಿ ಹಾಕಿದ್ದೆ ಪೋಸ್ಟಲ್ಲಿ ನಾನು ಗುರುವಾರ ಪೋಸ್ಟ್ ಮಾಡ್ತೀನಿ ಅಂತ, ಆದರೆ ಆಗಲಿಲ್ಲ, ಸಾರಿ. ಸೊ ಶುಕ್ರವಾರ ಹಾಕ್ತಾಯಿದ್ದೀನಿ. ಇನ್ನು ರಾಮನವಮಿ ಹಬ್ಬಕ್ಕೆ ನಾನು ಇಲ್ಲಿ ಪಾಯಸ, ಅನ್ನ, ಸಾಂಬಾರು, ಕೋಸಂಬರಿ, ಮಜ್ಜಿಗೆ, ಹಪ್ಳ, ನಾನೇ ಮಾಡಿರೋಂಥ ನಮ್ಮ ಗಿಡದಲ್ಲಿ ನಮ್ಮ ಟೆರೇಸಲ್ಲಿ ಬಿಟ್ಟಿರೋಂಥ ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕಿದ್ನಲ್ವ, ಆ ಉಪ್ಪಿನಕಾಯಿ ಇಷ್ಟು ಮಾಡಿದ್ದೆ. ಕಡುಬು ಮಾಡೋಣ ಅಂದರೆ ಒಬ್ಬಟ್ಟು ಲಾ ಯುಗಾದಿ ಹಬ್ಬದಲ್ಲಿ ಮಾಡಿದ್ನಲ್ಲ, ಸೊ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನಗೆ ಹೋಳ್ಗೆಗಿಂತ ಹೋಳ್ಗೆನೂ ಇಷ್ಟ ಆಗುತ್ತೆ, ಬಟ್ ಹೋಳ್ಗೆಗಿಂತ ಕಡುಬು ಜಾಸ್ತಿ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಓಡಾಡಿಕೊಂಡು ತಗೊಂಡು <laughs> ತಿಂತಾಯಿದ್ರೆ ಖಾಲಿ ಆಗೋಗ್ಬಿಡುತ್ತಲ್ವ. ಮಾಡೋಣ ರಾಮನವಮಿ ಹಬ್ಬಕ್ಕೆ ಅಂತ ಅಂದ್ಕೊಂಡಿದ್ದೆ. ಮಾಡೋದೇ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಲ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮತ್ತು ಯುಗಾದಿ ಹಬ್ಬದಲ್ಲಿ ಮತ್ತು ರಾಮನವಮಿ ಹಬ್ಬ ಈ ಥರ ಮಾಡ್ತೀವಿ. ಇನ್ನು ಯಾರಾದರೂ ಮನೆಗೆ ನೆಂಟರು ಬಂದರೆ ಮಾಡ್ತೀವಿ ಅಷ್ಟೇ. ಸೊ ಇವಾಗಿನ ಕಾಲದಲ್ಲಂತೂ ಎಲ್ಲ ನೆಂಟರು ಗಿಂಟ್ರು ಎಲ್ಲ ಹೋಗ್ಬಿಡ್ತು ಬಿಡಿ. ಸೊ ಏನೋ ನಮ್ಮ ಅಮ್ಮ ಬಂದರೆ ಯಾವಾಗಾದ್ರು ಮಾಡ್ತೀನಿ ನಾನು, ಇಲ್ಲ ಅಂತಂದರೆ ಅದು ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ರಾಮನವಮಿ ಹಬ್ಬದಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಈ ಬೇಸಿಗೆನಲ್ಲಿ ಒಲೆ ಮುಂದೆ ನಿಂತ್ಕೊಂಡು ಮಾಡಿ ಮಾಡೋಕ್ಕೆ ಅಷ್ಟೊಂದು ಪೇಷನ್ಸೇ ಇರೋದಿಲ್ಲ ಕಡುಬುಗಳು. ಹಾಗಾಗಿ ಇಷ್ಟೇ ಸಾಕ್ಬಿಡು ಪಾಯಸ ಅಂತ ಅಂದ್ಬಿಟ್ಟು. ಮತ್ತು ಬರೀ ಎಂಟು ದಿನದ ಹಿಂದೆಯೇ ಒಬ್ಬಟ್ಟು ಬೇರೆ ಮಾಡಿದ್ನಲ್ವ ಇದು ಯುಗಾದಿ ಹಬ್ಬಕ್ಕೆ, ಹಾಗಾಗಿ ಬೇಡ. ನನಗೆ ಈ ಒಬ್ಬಟ್ಟು ಇದೆಲ್ಲ ಇಷ್ಟ ಆಗುತ್ತೆ, ಬಟ್ ಬೆಲ್ಲ ನನಗೆ ಆಗೋದಿಲ್ಲ, ಹೊಟ್ಟೆ ನೋವು ಬರುತ್ತೆ, ಮತ್ತು ಏನು ಪಿಂಪಲ್ಸ್ ಎಲ್ಲ ಬರುತ್ತೆ. ಹಾಗಾಗಿ ಸುಮ್ಮನಾದೆ. ಇನ್ನು ಸೋಮವಾರ ದಿನ ನಾನು ಹಬ್ಬ ಎಲ್ಲ ಮಾಡಿ ಸೋಮವಾರ ದಿನ ನಿಧಾನಕ್ಕೆ ಕೆಲಸಗಳನ್ನ ಮಾಡಿಕೊಂಡೆ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಯಜಮಾನ್ರದ್ದು ಆಫೀಸ್ಗೆ ಹೋಗೋಂಥ ಬಟ್ಟೆಗಳೆಲ್ಲ ಐರನ್ಗೆ ಕೊಟ್ಟು ಬಂದುಬಿಟ್ಟು, ಆಮೇಲೆ ಮೇಲ್ಗಡೆ ಎರಡು ಬಾತ್ರೂಮ್ ತೊಳ್ಕೊಳ್ಳೋದಿತ್ತು. ಸೊ ಆ ಬಾತ್ರೂಮ್ನೆಲ್ಲ ತೊಳ್ಕೊಂಡು ಸ್ನಾನ ಮಾಡಿಕೊಂಡು ಇನ್ನು ಈವ್ನಿಂಗ್ ಏನು ನಾನು ಬ್ಲಾಗ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಬೇಸಿಗೆ ಆಗಿರೋದ್ರಿಂದ ವಾರ ವಾರ ಎರಡೆರಡು ಬಾತ್ರೂಮ್ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ಡಿಹೈಡ್ರೇಷನ್ ಆಗಿರೋದ್ರಿಂದ ನಮಗೆ ಬಾಡಿಯಲ್ಲಿ ಎನರ್ಜಿ ಇರೋಲ್ಲ, ಮತ್ತು ಸೆಕೆ ಬೇರೆ ಆಗುತ್ತೆ ಬಾತ್ರೂಮೆಲ್ಲ ನಾಲ್ಕು ತೊಳೆಯೋಷ್ಟೊತ್ತಿಗೆ. ಹಾಗಾಗಿ ಎರಡೆರಡು ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಇನ್ನು ನಾನು ಮಂಗಳವಾರದ ದಿನ ಬೆಳಗ್ಗೆ ನಾಲ್ಕೂವರೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಒರೆಸೋ ದಿನ ನಾಲ್ಕು ಗಂಟೆಗೆ ಎದ್ದರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಸಿಗುತ್ತೆ. ಇಲ್ಲ ಅಂತಂದರೆ ನಾಲ್ಕೂವರೆಗೆ ಎದ್ದಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಬ್ರಷ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಒಂದು ಐದರಿಂದ ಆರು ನಿಮಿಷ ಆಗೋಗಿರುತ್ತೆ. ಅಲ್ಲಿಗೆ ಒಂದು ನಾಲ್ಕು ಐವತ್ತೇನೋ ಆಗಿರುತ್ತೆ. ಮತ್ತೆ ಬಂದು ನಾನು ಕಸ ಎಲ್ಲ ಗುಡಿಸ್ಕೊಂಡು ಮನೆ ಒರೆಸೋಷ್ಟೊತ್ತಿಗೆ ಐದೂವರೆ ಆಗೋಗ್ಬಿಟ್ಟಿರುತ್ತೆ. ಮತ್ತು ನಾನು ಐದೂವರೆಗೆ ಸ್ನಾನಕ್ಕೆ ಹೋಗಿ ಮತ್ತೆ ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಆರು ಗಂಟೆ ಆಗೋಗಿರುತ್ತೆ. ಆರೂವರೆ ಏಳು ಗಂಟೆ ಆಗೋಗ್ಬಿಡುತ್ತೆ ನಾನು ಪೂಜೆ ಮಾಡೋಷ್ಟೊತ್ತಿಗೆ. ಸೊ ಮನೆ ಒರೆಸೋ ದಿನ ಒಂದು ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ಮುಂಚೆ ಇದ್ದರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ಕೊಬೋದು. ಸೊ ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಇನ್ಮೇಲೆ ಮನೆ ಒರೆಸುವಾಗ ನಾಲ್ಕು ಗಂಟೆಗೆ ಎದ್ದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಒರೆಸ್ಕೊತಾ ಇದ್ದೀನಿ. ಸೊ ಇನ್ನು ಮೇಲ್ಗಡೆದು ನಾನು ಈವ್ನಿಂಗ್ ಹಂಗೆ ಒರೆಸ್ಕೊಂಬಿಡೋಣ, ಎಲ್ಲ ಒಟ್ಟಿಗೆ ಮೇಲಿಂದ ಕೆಳಗೆ ನೆಲ ಒರೆಸ್ತೀನಿ ಅಂತಂದರೆ ಒಂದು ಎರಡು ಅವರ್ ಬೇಕಾಗುತ್ತೆ. ನಾಲ್ಕೂವರೆಗೆ ಎದ್ರೂ ಒಂದು ಆರೂವರೆ ಆಗೋಗ್ಬಿಡುತ್ತೆ ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ. ಹಾಗಾಗಿ ಫಸ್ಟ್ ಕೆಳಗಡೆದೆಲ್ಲ ಗುಡಿಸಿ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ಳೋಣ, ಆಮೇಲೆ ನಿಧಾನಕ್ಕೆ ಮೇಲ್ಗಡೆ ಕೆಲಸ ಇಲ್ದಿರುವಾಗ ಹೋಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಕೂಡ ನಾನು ಕಸ ಗುಡಿಸ್ಕೊಂಡು ಮತ್ತು ಕೆಳಗಡೆ ಕೂಡ ಕಸ ಗುಡಿಸ್ಕೊಂಡು ಬರೀ ಇವಾಗ ಕೆಳಗಡೆ ಮನೆ ಒರೆಸ್ಕೊತಾ ಇದ್ದೀನಿ. ಮತ್ತು ನಾನು ಮನೆ ಕೆಲಸಗಳೆಲ್ಲ ಮುಗಿಸಿ ಫ್ರೀ ಆದಾಗ ಮೇಲ್ಗಡೆ ಒರೆಸ್ಕೊತೀನಿ ಸಂಜೆ ಹಂಗೆ. ಮನೆ ದೊಡ್ಡದಾಗಿರೋದ್ರಿಂದ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಎಲ್ಲ ಒಟ್ಟಿಗೆ ಮಾಡಿಕೊಂಡು ಎಲ್ಲ ಮಾಡ್ತೀವಿ ಅಂತಂದರೆ ಮತ್ತೆ ಮಾ ಇದು ಹೊರ್ಗಡೆ ಹೋಗೋರನ್ನ ಕಳ್ಸೋಕ್ಕಾಗಲ್ಲ. ಹಾಗಾಗಿ ಎಲ್ಲೆಲ್ಲ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ಕೆಲಸಗಳನ್ನ ಮಾಡ್ಕೊಳ್ಳೋದು. ಇವಾಗ ಒಂದು ಐದು ಐವತ್ತಾಗಿತ್ತು. ನಾನು ಇವಾಗ ಸ್ನಾನ ಮುಗಿಸ್ಕೊಂಬಂದು ಇವಾಗ ಹೊಸ್ಲಿನ ಕ್ಲೀನ್ ಮಾಡ್ಕೊಳ್ಬೇಕು. ಅರ್ಶಿನ ಕುಂಕುಮ ಅರ್ಶಿನ ಹಚ್ಬಿಟ್ಟು ಹೊಸ್ಲಿಗೆ ಅರ್ಶಿನ ಮತ್ತು ಕುಂಕುಮ ಇಟ್ಬಿಟ್ಟು ರಂಗೋಲಿನ ಹಾಕೋಣ ಅಂತ ಅಂದ್ಬಿಟ್ಟು ಮನೆಯೆಲ್ಲ ಒರೆಸಿ ಸ್ನಾನ ಮಾಡ್ಕೊಂಬಂದು ಮಾಡ್ತಾಯಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೆಲಸನ ಶುರು ಮಾಡ್ಕೊಳ್ತು ಅಂತಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕೊಡ್ತಾ ಇರುತ್ತೆ. ಏನೋ ಒಂಥರ ತುಂಬ ವೈಬ್ರೇಷನ್ ಇರುತ್ತೆ. ಅದರಲ್ಲೂ ಸ್ನಾನ ಮಾಡ್ಕೊಂಬಂದು ಈ ಥರ ದೇವ್ರ ಪೂಜೆಗಳು ಮಾಡ್ತಾ ಇತ್ತು ಅಂತಂದರೆ ದೇವರು ಇಲ್ಲೇ ನಮ್ಮ ಅಕ್ಕಪಕ್ಕ ಎಲ್ಲೋ ಓಡಾಡ್ತಾ ಇದ್ದಾರೇನೋ ಅಂತ ಅನ್ನೋ ಥರ ನನಗೆ ಫೀಲಿಂಗ್ ಅನಿಸ್ತಾ ಇರುತ್ತೆ. ಸಖತ್ತು ಚೆನ್ನಾಗಿರುತ್ತೆ. ಬಟ್ ಎದ್ದೇಳೋದೇ ಒಂದು ಟಾಸ್ಕ್ ಅಷ್ಟೇ. ಎದ್ದು ಕೆಲಸ ಶುರು ಮಾಡ್ತು ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದೇಳ್ತು ಅಂತಂದರೆ ನಮ್ಮ ಸ್ಕಿನ್ ಅಂತೂ ಎಷ್ಟು ಶೈನಿಂಗ್ ಆಗಿರುತ್ತೆ ಗೊತ್ತಾ. ಸೊ ಆಮೇಲೆ ಮನಸ್ಸು ಕೂಡ ಅಷ್ಟೇ, ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಅನ್ನೋದೇ ಬರಲ್ಲ. ಇಡೀ ದಿನ ಮನಸ್ಸು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾಕೆ ಆ ಥರ ಇರುತ್ತೆ ಅಂತಂದರೆ ನಾವು ಬೆಳಗ್ಗೆ ಬೇಗ ಎದ್ದು ಕೆಲಸನೆಲ್ಲ ಮಾಡ್ಕೊಂಡಿರ್ತೀವಲ್ವ, ಈ ಲೇಟಾಗಿ ಎದ್ದು ಕೆಲಸಗಳನ್ನ ಮಾಡ್ತಾಯಿದ್ದರೆ ಏ ಕೆಲಸನೇ ಮುಗಿಯಲ್ಲ, ಕೆಲಸನೇ ಮುಗಿಯಲ್ಲ, ಟೈಮ್ ಹೋಯ್ತು ಹೋಯ್ತು ಅಂತ ಅಂದ್ಬಿಟ್ಟು ಟೈಮ್ ಮೇಲೆ ನಾವು ಬೇಜಾರು ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊತಾ ಇರ್ತೀವಿ. ಹಾಗಾಗಿ ಮೈಂಡೆಲ್ಲ ಒಂದು ಸ್ವಲ್ಪ ಅದು ಇದಾಗ್ಬಿಡುತ್ತೆ. ಇದು ಬೆಳಗಿನ ಜಾವನೇ ಎದ್ದು ಕೆಲಸಗಳು ಮಾಡಿ ಮಾಡೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸಗಳು ಮುಗಿಯುತ್ತಲ್ವ, ಮೈಂಡು ತುಂಬಾ ಫ್ರೆಶ್ ಆಗಿರುತ್ತೆ ಮತ್ತು ಕಾಮಾಗಿರುತ್ತೆ. ಏನೋ ಒಂಥರ ಪಾಸಿಟಿವಿಟಿ ತುಂಬ ಇರುತ್ತೆ ನೆಗೆಟಿವಿಟಿಗಿಂತ. ಸೊ ಯಾರಾದರೂ ನೆಗೆಟಿವಿಟಿ ಹೇಳಿದ್ರೂ ಕೂಡ ನಮಗೆ ಅಷ್ಟೊಂದು ಮೈಂಡಿಗೆ ಹೋಗೋದಿಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳೋದ್ರಿಂದ. ಸೊ ನಾನಿನ್ನು ಇವಾಗ ದೇವ್ರ ಪೂಜೆಗೆ ಎಲ್ಲ ಒಳಗಡೆ ಕೂಡ ರೆಡಿ ಮಾಡಿಕೊಂಡು ಹೊಸ್ಲಿಗೆ ರಂಗೋಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಸೊ ಇವಾಗ ಒಂದು ಇನ್ನೂ ಸೂರ್ಯದೇವ ಇನ್ನೂ ಹುಟ್ಟಿ ಬರ್ತಾ ಇರಲಿಲ್ಲ. ನಮ್ಮನೆ ಹತ್ರ ಈ ಹೊಂಗೆ ಮರ ಇದೆಯಲ್ಲ, ಮನೆ ಮುಂದಕ್ಕನ್ನೇ ಬೆಳ್ಕೊಂಡು ಬರ್ತಾನೆ ಇದೆ. ಒಂದು ಚೂರು ಕೃಷ್ಣನ ದೇವಸ್ಥಾನ ಕಾಣೋದೇ ಇಲ್ಲ. ಸುಮ್ಮನೆ ಮನ್ಸು ನನಗೆ ಕಣ್ಣಿಗೆ ಕಾಣದೇ ಇದ್ದರೂ ಕೂಡ ಮನಸ್ಸಲ್ಲಿ ಅವ್ರನ್ನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹಾಗೆ ದೇವಸ್ಥಾನ ಕಾಣಲಿಲ್ಲ ಅಂದ್ರೂ ಹಾಗೆ ಪೂಜೆ ಮಾಡಿಬಿಟ್ಟು ಶ್ರೀಕೃಷ್ಣಂಗೂ ಮತ್ತು ವೆಂಕ ವೆಂಕಟನಾಥ ವೆಂಕಟೇಶ್ವರ ಸ್ವಾಮಿಗೂ ಮತ್ತು ಪದ್ಮಾವತಿ ಅಮ್ಮನವ್ರಿಗೂ ಸುಮ್ಮನೆ ಹಾಗೆ ಗಿಡದ ಗಿಡದ ಮಧ್ಯದಲ್ಲಿ ಕಾಣೋದೇ ಇಲ್ಲ ಇವಾಗಂತೂ ದೇವಸ್ಥಾನ, ಹಂಗೆ ಬೆಳ್ಕೊಂಬಂದಿದೆ ಹೊಂಗೆ ಮರ. ಹಾಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ತುಳಸಿ ಪೂಜೆ ಮಾಡಿ ಅದಾದಮೇಲೆ ಇವಾಗ ಹೊಸ್ಲು ಪೂಜೆನ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಟಿಫನ್ ಬೇರೆ ಮಾಡಬೇಕು, ಎಂಟು ಗಂಟೆ ಅಷ್ಟೊತ್ತಿಗೆ ರೆಡಿ ಇರಬೇಕು ಟಿಫನ್ ಕೂಡ. ಸೊ ಪೂಜೆ ಎಲ್ಲ ಮುಗಿಸಿ ಒಂದು ಕಪ್ ಕಾಫಿ ಕುಡಿದು ಆಮೇಲೆ ನಾನು ಆರು ಮುಕ್ಕಾಲಂಗೆ ಟಿಫನ್ ಮಾಡೋಕ್ಕೆ ಶುರು ಮಾಡ್ತೀನಿ. ಇನ್ನು ನಾನು ಗೇಟ್ ಹತ್ರ ಕಸ ಗುಡಿಸಿ ನೀರು ಹಾಕೋದಿಲ್ಲ, ಯಾಕೆಂದರೆ ಅಲ್ಲಿ ಕತ್ತಲೆ ಇರುತ್ತಲ್ವ, ಹಾಗಾಗಿ ಬೆಳಕಾಗಲಿ ಆಮೇಲೆ ಮಾಡಿ ಹಾಕ್ಬರೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿರ್ತೀನಿ. ಒಂದೊಂದು ಟೈಮು ರೈಸ್ ಬಾತ್ ಏನಾದ್ರು ಇತ್ತು ಅಂತಂದರೆ ಬೆಳಗ್ಗೆ ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ಹೋಗ್ಬಿಟ್ಟು ನಾನು ಒಂದು ಏಳು ಗಂಟೆ ಒಳಗಡೆನೇ ಎಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಬಂದ್ಬಿಡ್ತೀನಿ ರೈಸ್ ಬಾತ್ ಇದ್ದಾಗ. ದೋಸೆ, ಚಪಾತಿ, ಪರೋಟ ಈ ಥರ ಏನಾದ್ರು ಮಾಡೋದಿತ್ತು ಅಂತಂದರೆ ಎಂಟು ಗಂಟೆ ನಂತರ ನಾನು ಹೋಗಿ ಕಸ ಗುಡಿಸಿ ನೀರು ಹಾಕಿ ಬರ್ತೀನಿ. ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆನೇ ಹೋಗೋರನ್ನ ಕಳಿಸ್ಬೇಕಲ್ವ, ಹಾಗಾಗಿ. ಇನ್ನು ಇವತ್ತು ಮಂಗಳವಾರ ದಿನ ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಇಡ್ಲಿ ಮಾಡೋದಿತ್ತು. ಹಾಗಾಗಿ ಇವಾಗ ಇಡ್ಲಿ ಹಿಟ್ಟು ರಾತ್ರಿ ರುಬ್ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು ಎಷ್ಟೊದ್ದ ಪಾತ್ರೆ ಇದು, ಎಷ್ಟು ಉಬ್ಬಿ ಬಂದಿದೆ ಹಿಟ್ಟು ಅಂತ ಅಂದ್ಬಿಟ್ಟು. ಈ ಬೇಸಿಗೆನಲ್ಲಿ ಹಾಗೆ ಅಲ್ವಾ, ಸೆಕೆಗೆ ತುಂಬ ಚೆನ್ನಾಗಿ ಪರ್ಮೆಂಟೇಷನ್ ಬರುತ್ತೆ. ಇಷ್ಟುದ್ದ ಪಾತ್ರೆ ತುಂಬ ಬಂದಿತ್ತು. ಸೊ ಇನ್ನು ನಾನು ಇಡ್ಲಿಗೆ ಮಾಡೋಕ್ಕೆ ಇಟ್ಬಿಟ್ಟು ಒಂದು ಕಪ್ ಕಾಫಿ ಕುಡಿದು, ಸೊ ನಾನು ಮಂಗಳವಾರ ದಿನ ಈ ರೀತಿಯಾಗಿ ಪೂಜೆನ ಮಾಡಿದ್ದೆ. ಹಾಗೆ ಕಾಫಿ ಕುಡಿದ್ಬಿಟ್ಟು ಕ್ಲಿಪ್ಪಿಂಗ್ಸ್ನ ಮಾಡಿಕೊಂಡೆ, ಆವಾಗಲೇ ಮಾಡೋಕ್ಕಾಗಿರಲಿಲ್ಲ.
ಕಾಫಿ ಕುಡಿದು ಟಿಫನ್ಗೆ ಇಟ್ಟಿದ್ದೆ ಇಡ್ಲಿ ಮಾಡೋದಕ್ಕೆ. ಅಷ್ಟೊತ್ತಿಗೆ ಹೂವಿನವ್ರು ಬಂದರು. ಸೊ ಹೂವು ತುಂಬ ಚೆನ್ನಾಗಿತ್ತು, ಹಾಗಾಗಿ ಕೆಳಗಡೆ ಹೋದೆ ಹೂವು ತೊಗೊಂಬರೋಣ ಅಂತ ಅಂದ್ಬಿಟ್ಟು. ಇನ್ನು ಟಿಫನ್ ಎಲ್ಲ ಮಾಡಿಟ್ಟು ನಾನು ಮನೆ ಒರೆಸಿದ್ನಲ್ವ ಮಂಗಳವಾರದ ದಿನ, ಸೊ ನೀರು ಅಲ್ಲೇ ಇಟ್ಟಿದ್ದೆ. ಶಾಂಪು ಹಾಕ್ಬಿಟ್ಟು ನಾನು ಮನೆ ಒರೆಸಿದ್ದೆ. ಹಾಗಾಗಿ ಶಾಂಪು ನೀರಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೆಲ. ಹಾಗಾಗಿ ಸ್ಟೆಪ್ಸು ಕೂಡ ಒರೆಸ್ಬಿಡೋಣ ಕಸ ಗುಡಿಸಿ ಅಂತ ಅಂದ್ಬಿಟ್ಟು ಅಲ್ಲಿ ಬಕೆಟ್ ಅಲ್ಲೇ ಇಟ್ಟಿದ್ದೆ. ಟಿಫನ್ ಎಲ್ಲ ಮುಗಿಸಿ ಅಂದರೆ ಮಾಡಿಟ್ಟು ಬಂದು ಇವಾಗ ಕಸ ಗುಡಿಸ್ಬಿಟ್ಟು ಸ್ಟೇರ್ ಕೇಸೆಲ್ಲ ಗೇ ಗೇಟು ಗೇಟ್ ಹತ್ರ ಕೂಡ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಬಂದು ಅದಾದಮೇಲೆ ಇವಾಗ ಸ್ಟೇರ್ ಕೇಸೆಲ್ಲ ಒರೆಸ್ಕೊತಾ ಇದ್ದೀನಿ ಶಾಂಪು ನೀರಲ್ಲಿ. ಶಾಂಪುದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಮತ್ತು ನೆಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಒಂದು ಹತ್ತು ರೂಪಾಯಿಗೆ ಒಂದು ಹತ್ತು ಪ್ಯಾಕೆಟಷ್ಟು ತೊಗೊಂಬಂದು ಇಟ್ಟಿರ್ತೀನಿ. ಒಂದು ಟೆನ್ ಡೇಸ್ಗೊಂದು ಟೈಮು ಈ ಥರ ಎಲ್ಲ ಹಾಕ್ಬಿಟ್ಟು ಮನೆ ಒರೆಸ್ತಾ ಇರ್ತೀನಿ. ಇನ್ನು ಉಳಿದಂತೆ ಮಾಮೂಲಿ ಲಿಕ್ವಿಡೆಲ್ಲ ಹಾಕ್ಬಿಟ್ಟು ನಾನು ಮನೆನ ಒರೆಸ್ಕೊತೀನಿ. ಸೊ ಈ ಸ್ಟೇರ್ ಕೇಸ್ ಅಂತೂ ಇವಾಗ ವಾರದಲ್ಲಿ ಎರಡು ಸಲ ಒರೆಸ್ಕೊಬೇಕು, ಅಷ್ಟು ಧೂಳು ಬರುತ್ತೆ ಸೆಕೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ. ಸೊ ಇನ್ನು ನಾನು ಸ್ಟೇರ್ ಕೇಸೆಲ್ಲ ಒರೆಸ್ಬಂದ್ಬಿಟ್ಟು ಆಮೇಲೆ ಟೆರೆಸ್ಗೆ ಹೋಗ್ಬಿಟ್ಟು ಹೂವು ಅದೇ ಬೆಳಗ್ಗೆ ಹೂವು ಕಿತ್ಕೊಂಬಂದಿದ್ನಲ್ಲ ದೇವ್ರ ಪೂಜೆಗೆ, ಆವಾಗ ಮಲ್ಲಿಗೆ ಹೂವು ಕೂಡ ಕಿತ್ಕೊಂಬಂದಿದ್ದೆ. ಸೊ ಇವಾಗ ಸ್ಟೇರ್ ಕೇಸೆಲ್ಲ ಒರೆಸಿ ಕೈಕಾಲು ತೊಳ್ಕೊಂಡು ಅದಾದಮೇಲೆ ಹೂವನ್ನ ಕಟ್ತಾ ಇದ್ದೀನಿ. ಇನ್ನು ಟಿಫನ್ ಎಲ್ಲ ಏನೂ ತಿಂದಿರಲಿಲ್ಲ ನಾನು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿರ್ತೀವಲ್ಲ, ಸೊ ಏನೋ ಊರಲ್ಲಿದ್ದೀವಿ, ಹಳ್ಳಿನಲ್ಲಿದ್ದೀವಿ, ಹಳ್ಳಿಗಳಲ್ಲಿ ಈ ಥರನೇ ಅಲ್ವಾ, ಟೈಮೇ ಹೋಗೋದಿಲ್ಲ. ಈ ಸಿಟಿಗಳಲ್ಲೇ ಜಾಸ್ತಿ ಟೈಮ್ ಹೋಗೋದು ಅಂತ ಅನಿಸ್ತಾ ಇರತ್ತೆ. ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಳ್ತಾ ಇದ್ದೀನಲ್ಲ ಇತ್ತೀಚೆಗೆ, ಏನೋ ಊರಲ್ಲಿ ಇದ್ದೀನೇನೋ ಅನ್ನೋ ಥರ ಫೀಲಿಂಗ್ ಅನಿಸುತ್ತೆ. ಮತ್ತು ಏನೋ ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಇರುತ್ತೆ, ಎಲ್ಲ ಕೆಲಸಗಳು ಚೆನ್ನಾಗಿ ಆಗ್ತಾ ಇರುತ್ತೆ, ಒಂಥರ ಖುಷಿ ಖುಷಿಯಾಗಿರುತ್ತೆ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ. ಏನಂದರೆ ನಿದ್ದೆ ಕಂಪ್ಲೀಟ್ ಆಗಿರಲ್ಲ ಅಷ್ಟೇ, ಮಧ್ಯಾಹ್ನದ ಹೊತ್ತು ಮಲ್ಕೋಬೇಕು. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ ನಾನು ಇನ್ನು ಹೆಂಗಿದ್ರೂ ಬೆಳಗ್ಗೆ ಆರು ಗಂಟೆಗೆ ಎದ್ದೇಳಬೇಕಲ್ವ, ಹಾಗಾಗಿ one hour one and half hour ಮುಂಚೆನೇ ಎದ್ಬಿಟ್ರೆ ಪೂಜೆನೂ ಆಗುತ್ತೆ, ಮತ್ತು ಟಿಫನ್ ಕೂಡ ಕರೆಕ್ಟ್ ಟೈಮ್ಗೆ ಮಾಡಿಡ್ಬೋದಲ್ಲ ಅಂತ ಅಂದ್ಬಿಟ್ಟು ಎದ್ದೇಳ್ತಾ ಇದ್ದೀನಿ ನಾನು. ಮತ್ತು ನಾವು ಚಿಕ್ಕವರಿದ್ದಾಗಲೇ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಓದ್ತಾ ಇದ್ವಲ್ಲ, ಹಾಗಾಗಿ ನನಗೆ ಅಭ್ಯಾಸ ಇದೆ ಎದ್ದೇಳೋದು. ಸೊ ಹಾಗೆ ನಾನು ಲಾಸ್ಟ್ ಬ್ಲಾಗಲ್ಲಿ ಕೇಳಿದ್ದೆ, ನನ್ನ ಜೊತೆ ನೀವು ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಡ್ತೀರಾ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ಅಂತೇಳಿದ್ದೆ. ಸುಮಾರು ಜನ ಕಮೆಂಟ್ ಮಾಡಿದ್ರ. ನನಗೂ ಕೂಡ ಇಷ್ಟ, ಆದರೆ ಎದ್ದೇಳೋಕ್ಕೆ ಆಗಲ್ಲ, ಟ್ರೈ ಮಾಡ್ತೀನಿ ಅಂತೆಲ್ಲ ಹೇಳಿದ್ರಿ. ಹಾಗೆ ಕೆಲವರೆಲ್ಲ ಮೂರು ಗಂಟೆಗೆ ಎದ್ದಾಳ್ತೀನಿ ಅಂತ ಕೂಡ ಹೇಳ್ತಾ ಇದ್ರಿ. ತುಂಬ ಖುಷಿ ಆಯಿತು ನಿಮ್ಮ ಮೂರು ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡ್ತೀರಾ ನಿಮ್ಮ ರೊಟೀನ್ ಅಂತ ಕೇಳಿ.
ನಾನು ಮಂಗಳವಾರ ದಿನ ಮೇಲ್ಗಡೆದು ಮನೆ ಒರೆಸಿರ್ಲಿಲ್ಲಲ್ಲ, ಟೀ ಕುಡಿದ್ಬಿಟ್ಟು ಮನೆ ಒರೆಸ್ಕೊಂಬಂದೆ. ಸೊ ಮನೆ ಒರೆಸಿದಾದ್ಮೇಲೆ ಇದು ಸೋಫಾ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಇವತ್ತು ಸೋಫಾ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯುಗಾದಿ ಹಬ್ಬದಲ್ಲಿ ಮಾಡಬೇಕಾಗಿತ್ತು, ನನಗೆ ಟೈಮು ಆಗಿರಲಿಲ್ಲ. ಎಲ್ಲ ಮಾಡ್ಕೋಬೇಕಂದ್ರೆ ಸಖತ್ ಕಷ್ಟ ಆಗುತ್ತೆ. ಡೈಲಿ ರೊಟೀನ್ಸೇ ಸರಿ ಹೋಗಿರುತ್ತೆ, ಅದ್ರ ಜೊತೆಗೆ ಹಬ್ಬದ ಕ್ಲೀನಿಂಗ್ ಅಂತಂದರೆ ಆಗೋದಿಲ್ಲ. ಹಾಗಾಗಿ ಇವಾಗ ಸೋಫಾನ ಸ್ವಲ್ಪ ಶಾಂಪು ಹಾಕ್ಬಿಟ್ಟು, ಪಾತ್ರೆ ತೊಳೆಯೋ ಸ್ಕ್ರಬ್ ಇರುತ್ತಲ್ವ, ಅದು ಸಾಫ್ಟಾಗಿರಬೇಕು ಅಂಥ ಸ್ಕ್ರಬ್ನ ತೊಗೊಂಡು ಶಾಂಪು ಹಾಕ್ಬಿಟ್ಟು ನಿಧಾನಕ್ಕೆಲ್ಲ ಉಜ್ಜಿಬಿಟ್ಟು ಬಟ್ಟೆ ಬಟ್ಟೆನಲ್ಲಿ ಒಂದು ಎರಡರಿಂದ ಮೂರು ಸಲ ಹಿಂಡಿ ಹಿಂಡಿ ಒರೆಸ್ಕೊತಾ ಇದ್ದೀನಿ. ಲಾಸ್ಟ್ಗೆ ನೋಡ್ಬೋದು ಎಷ್ಟು ಗಲೀಜು ನೀರು ಬಂದಿದೆ ಅಂತ ಅಂದ್ಬಿಟ್ಟು. ಏನಿರಲ್ಲ ಅಂತ ಅಂದ್ಕೊತೀವಿ, ಆದರೆ ಶಾಂಪು ಹಾಕಿ ಉಜ್ಜಿದಾಗ ಎಷ್ಟು ಗಲೀಜು ಬರುತ್ತೆ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಇನ್ನು ನಾನು ಸೋಫಾ ಕ್ಲೀನ್ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಮಂಜು ಕಾಲ್ ಮಾಡಿದ್ರು. ನಾನು ವಾಟ್ಸಪ್ಪಲ್ಲಿ ಅವ್ರಿಗೆ ನಮ್ಮ ಯಜಮಾನ್ರದು, ನಮ್ಮ ಕ್ಲೋಸ್ ಕ್ಲೋಸ್ ಫ್ಯಾಮಿಲಿ ಫ್ರೆಂಡು ಅವ್ರದ್ದು ಗೃಹ ಪ್ರವೇಶ ಇತ್ತು ಗುರುವಾರ ದಿನ, ಲಾಸ್ಟ್ ಗುರುವಾರ ದಿನ. ಸೊ ಅದ್ರ ಬಗ್ಗೆ ಮಾತಾಡ್ತಾಯಿದ್ವಿ. ಸೊ ಅವರು ಮತ್ತು ನಮ್ಮ ಯಜಮಾನ್ರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಟಾಟಾ ಕಂಪ್ನಿಯಲ್ಲಿ. ಆವಾಗಿಂದ ನಾವು ಫ್ಯಾಮಿಲಿ ಕ್ಲೋಸ್ ಫ್ರೆಂಡ್ಸು ದಾವಣಗೆರೆಯಲ್ಲಿದ್ದಾಗ. ಈಗ ಚಿತ್ರದುರ್ಗದಲ್ಲಿ ಒಂದು ಫೈವ್ ಕ್ರೋರ್ಸ್ ಮನೆ ಕಟ್ಟಿಸ್ತಾ ಇದ್ದಾರೆ. ಹೇಗಿದೆ ಮಂಜು ಅಂತ ಅಂದ್ಬಿಟ್ಟು ಕ ಕಳಿಸಿದ್ದೆ. ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ, ಹಾಗೆ ಕ್ಲೀನ್ ಕೂಡ ಮಾಡಿಕೊಂಡೆ. ಹಾಗೆ ನಾನು ಕೂಡ ಹೇಳ್ತಾ ಇದ್ದೆ, ಲಾಸ್ಟ್ ಟೈಮ್ ಬಂದಿದ್ರಲ್ವ ಯು ಎಸ್ ಎ ಬಿಡೋಕ್ಕೆ ಮಗನ್ನ, ಜಸ್ಟ್ ತ್ರೀ ಮಂತ್ಸ್ಗೆ ತರ್ಟಿ ಲ್ಯಾಕ್ ಅವನು ಕಳಿಸ್ಕೊಟ್ಟಿದ್ದಾನೆ ಅವ್ರ ಅಪ್ಪ ಅಮ್ಮನಿಗೆ. ಇನೋವಾ ಬ್ರೀಡರ್ ಏನೋ ಕಾರ್ ತೊಗೊಂಡ್ರು ಇವಾಗ ಗೃಹ ಪ್ರವೇಶಕ್ಕೆ ಅಂತೆಲ್ಲ ಹೇಳ್ಕೊತ ಮಾತಾಡಿಕೊಂಡು ಎಲ್ಲ ಸೋಫಾ ಕ್ಲೀನ್ ಮಾಡಿಕೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಹಾಗೆ ಯಾರೆಲ್ಲ ನನ್ನ ವ್ಲಾಗ್ಸ್ ಮಿಸ್ ಮಾಡ್ಕೊಂಡ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರಂತ. ನಾನು ಆಲ್ರೆಡಿ ಗೊತ್ತು ತುಂಬ ಪ್ರೀತಿ ತೋರಿಸ್ತೀರಾ ನನಗೆ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಇದ್ದರೆ please like, share, comment and subscribe to my channel. Thank you for watching. Bye.